ಅವ್ರು ಇವ್ರಂತ ಅನ್ನದ ಬಹುಶಃ ಎಲ್ಲರನ್ನೂ ಕೂಡ ನಾವೇನು ಮಾಡಿದೀವಿ ಅಂತಂದ್ರೆ ಒಗ್ಗೂಡಿಸುವಂಥ ಕೆಲಸ ಮಾಡಿದ್ದೀವಿ ಕಸಾಪದವರು. ಆದ್ರೆ ಅಲ್ಲೊಂದು ಇಲ್ಲೊಂದು ಕೆಲವೊಂದು ಆಗಿರ್ತಾವ. ಬಸವಣ್ಣವ್ರು ಹೇಳುವಂಗ ನಡೆವವರೆಡದ ಎಡವದೆ ಕುಳಿತವರೆಡುವರುಂಟೆ ಅಂತೇಳಿ. ನಡೆಯುವಾಗ ಯಾರು ನಡೀತಿರ್ತಾರ ಅವರ ಎಡವಾಕ ಸಾಧ್ಯದ, ಕುಂತಾವ ಎಡವ ಅಂತಂದ್ರೆ ಎಡವಾಕ ಸಾಧ್ಯ ಇಲ್ಲ, ಆಗ್ತಿರ್ತಾವ. ಅಂಥವುಗಳನ್ನೆಲ್ಲವನ್ನೂ ಕೂಡ ನಾವು ಬರ್ತಾ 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 ಅವನ್ನ ತಿದ್ದುಪಡಿ ಮಾಡಿಕೊಂಡು ಮತ್ತಷ್ಟು ಹೊಸದನ್ನ, ಮತ್ತಷ್ಟು ನವನವೀನವಾಗಿರ್ತಕ್ಕಂಥದ್ದನ್ನ ಈ ನಾಡಿಗೆ, ಈ ನೆಲಕ್ಕೆ ಕೊಡೋದಕ್ಕೆ ಕಸಾಪ ಯಾವಾಗೂ ಸಿದ್ಧ ಇರ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಮ್ಮೇಳನ ಮಾಡುವಂಥದ್ದು ನಮಗೆ ಬಹಳ ಒಂದು ಏನು ಜಿದ್ದಿನ ಕೆಲಸ ಆಗಿತ್ತು. ವಿಶೇಷವಾಗಿ ಈ ಭಾಗದೊಳಗೆ ಸಮ್ಮೇಳನಗಳು ಬಹಳ ಅಭೂತಪೂರ್ವವಾಗಿ ಗೆಲುವು ಸಾಧಿಸಿದ್ದು. ಆದ್ರೆ ರಾಯಬಾಗ್ ಹೋಗಿ ನಾವೊಂದು ಏನ ಜಿದ್ದು ತಗೊಂಡಿದ್ವಿ, ನಾವು ರಾಯಬಾಗದೊಳಗೆ ಮಾಡಬೇಕಂತೇಳಿ. ನಮಗೆಲ್ಲ ಪ್ರಶ್ನೆ ಮಾಡ್ತಿದ್ರು ಕಸಾಪಕ್ಕ, ಹೌದ್ರಿ ಕನ್ನಡ ಸಾಹಿತ್ಯ ಪರಿಷತ್ತು ರಾಯಬಾಗ್ ಘಟಕ ಹೆಸರು, ಆದ್ರೆ ನೀವೆಲ್ಲ ಕುಡ್ಚಿ ಭಾಗದೊಳಗೆ ಮಾಡಕತ್ತೀರಿ, ರಾಯಬಾಗದ ಹೆಸರು ರಾಯಬಾಗದೊಳಗೆ ಯಾಕಾಗಿಲ್ಲ ಸಮ್ಮೇಳನ ಅಂತೇಳಿ ನಮಗೆ ಪ್ರಶ್ನೆ ಮಾಡ್ತಿದ್ರು. ಅದನ್ನ ನಾವೆಲ್ಲರೂ ಕೂಡ ಕಸಾಪ ಪದಾಧಿಕಾರಿಗಳು ಕೂಡಿ ಅದನ್ನ ಮನಸ್ಸು ಮಾಡಿ ಅಲ್ಲಿ.